ಬಾದಾಮಿ ಬನಶಂಕರಿ ಜಾತ್ರೆಯ ಮಹಾರಥೋತ್ಸವ. ಐತಿಹಾಸಿಕ ಜಾತ್ರೆಗೆ ಹರಿದು ಬಂದ ಲಕ್ಷಾಂತರ ಭಕ್ತರು. ಕಿಕ್ಕಿರಿದು ಸೇರಿದ್ದ ಜನಸಾಗರ. ಎತ್ತಿನ ಬಂಡಿಯಲ್ಲಿ ದೇವಿಯ ಮೆರವಣಿಗೆ, ರಥದ ಸುತ್ತ ಪಲ್ಲಕ್ಕಿ ಪ್ರದಕ್ಷಿಣೆ. ಜಾತ್ರೆ ನೋಡಲು ಹರಿದು ಬಂದ ಭಕ್ತರು, ಕಾಲಿಡಲು ಜಾಗವಿಲ್ಲದಷ್ಟು ಗಿಜಿಗಿಜಿ. ಇದೆಲ್ಲ ಶಕ್ತಿ ದೇವತೆ ಬನಶಂಕರಿ ಜಾತ್ರಾ ವೈಭವ. ಉತ್ತರ Karnataka ದ ಬಹುದೊಡ್ಡ ಜಾತ್ರೆಗಳಲ್ಲಿ ಬಾದಾಮಿ ಬನಶಂಕರಿ ದೇವಿಯ ಜಾತ್ರೆಯೂ ಒಂದು. ಬಹುತೇಕ 2 ತಿಂಗಳುಗಳ ಕಾಲ ನಡೆಯುತ್ತೆ. ತಾಯಿಯ ದರ್ಶನ ಪಡೆಯಲು ದೂರ ದೂರುಗಳಿಂದ ಜನಸಾಗರವೇ ಹರಿದು ಬಂದಿತ್ತು. ಮಹಾರಥೋತ್ಸವದ ದಿನವಂತೂ ಕಣ್ಣಾಡಿಸಿದೆಲ್ಲೆಡೆ ಲಕ್ಷಾಂತರ ಜನರ ದಂಡು ಕಂಡುಬಂತು. ಆರಂಭದಲ್ಲಿ ಶೃಂಗಾರಗೊಂಡ ಎತ್ತಿನ ಬಂಡಿಯಲ್ಲಿ ದೇವಿಯ ಭಾವಚಿತ್ರದ ಮೆರವಣಿಗೆ ಆಗಮಿಸಿತು. ಮುಂದೆ ಮುಂದೆ ಭಕ್ತರು ಸಾಕ್ತಾ ಇದ್ರು. ಜಾತ್ರೆಗೆ ಬಂದ ಭಕ್ತರಿಗೆ ಉಪಹಾರ, ಮಜ್ಜಿಗೆ ವ್ಯವಸ್ಥೆ ಮಾಡಿದ್ರು. ಭಕ್ತರು ಭಕ್ತಿಯಿಂದ ಸೇವಿಸಿದ್ರು. ಅಲಂಕೃತಗೊಂಡ ಐತಿಹಾಸಿಕ ದೇವಸ್ಥಾನ ನೋಡುವುದೇ ಒಂದು ಸೌಭಾಗ್ಯ. ಜಾತ್ರೆಯಲ್ಲಿ ನಾಟಕ ಕಂಪನಿಗಳ ಬ್ಯಾನರ್ಗಳು ಎಲ್ಲೆಂದರಲ್ಲಿ ಕಂಡುಬಂತು. ದೇವಸ್ಥಾನದ ಪಕ್ಕದಲ್ಲೇ ಇರುವ ಪ್ರಾಚೀನ ಕಲ್ಯಾಣಿಯಲ್ಲಿ ಭಕ್ತರು ಸ್ನಾನ ಮಾಡೋದು ಕಂಡಿತು. ಪವಿತ್ರ ಕಲ್ಯಾಣಿಯಲ್ಲಿ ಹೇರಳವಾಗಿ ನೀರು ಬಂದಿದ್ರಿಂದ ಪುಣ್ಯ ಸ್ನಾನಕ್ಕೆ ಅನುಕೂಲವಾಗಿತ್ತು. ಇನ್ನು ಪಲ್ಲಕ್ಕಿ ಮೆರವಣಿಗೆಯಲ್ಲೂ ಸಾವಿರಾರು ಜನ ಭಾಗಿಯಾಗಿದ್ರು.
ಬಾದಾಮಿಯಿಂದ ಬನಶಂಕರಿ ಜಾತ್ರೆಗೆ ಬರ್ತೀವಿ, ವರ್ಷ ಬರ್ತೀವಿ. ವರ್ಷ ಲಕ್ಷಾಂತರ ಜನ ಬೇರೆ ಬೇರೆ ಕಡೆಯಿಂದನೂ ದೂರ ದೂರದಿಂದ ಪಾದಯಾತ್ರೆ ಮಾಡ್ಕೊಂಡು ಬನಶಂಕರಿ ದೇವಿಗೆ ಈ ಜಗನ್ಮಾತೆ ಜಾತ್ರೆಗೆ ಬರ್ತಾರ. ಇಲ್ಲಿ ಜಾತ್ರೆ ಅಂತಂದ್ರೆ ಬರೀ ಎಲ್ಲಾರ ತರ ತೇರ್ ಎಳೆದು ಹಿಂಗ್ ಹೋಗ್ಬಿಡ್ತಾರ. ಇಲ್ಲಿ ಹಂಗಿರಲ್ಲ, ತಿಂಗಳಾನ್ಗಟ್ಲೆ ಇರುತ್ತ, ಏನೆಲ್ಲ ಸಿಗುತ್ತ. ಒಂದು ಇಲ್ಲೇ ಹೇಳ್ಬೇಕಂತಂದ್ರೆ ನಿಮ್ಗೆ ಮನಿ ಬೇಕಾದ್ರ, ಮಕ್ಳಿಗೆ ಬೇಕಾದ್ರ ಎಂಟರ್ಟೈನ್ಮೆಂಟ್ ಎಲ್ಲ ಇರ್ತೈತಿ. ಅದ್ರಾಗಂತೂ ಉತ್ತರ ಕರ್ನಾಟಕ ಶೈಲಿ ನಾಟಕಗಳು ಇರ್ತಾವ. ಅದು ಒಂದು. ಇನ್ನೊಂದು ಹೇಳ್ಬೇಕಂತಂದ್ರೆ ಇದು ಉತ್ತರ Karnataka ದ ಹೆಮ್ಮೆಯ ಜಾತ್ರೆ ಅಂತನೂ ನಾವು ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ಜಗನ್ಮಾತೆ ಶ್ರೀ ಬನಶಂಕರಿ ತಾಯಿ ಇಲ್ಲಿ ನೆಲ್ಸ್ಯಾಳ.
ಆಕಿ ಶಕ್ತಿ, ಆಕಿದ ಮಹಿಮೆ ಎಲ್ಲ ಕಡೆನೂ ಪಸರಿಸೈತಿ. ಹಿಂಗಾಗಿ ಲಕ್ಷಾಂತರ ಜನ.
ಅಲ್ಲಲ್ಲಿ ನಿಂತ ಭಕ್ತರು, ಯುವಕರು, ಯುವತಿಯರು ಜಾತ್ರೆಯ ವಿಶೇಷತೆಗಳನ್ನ ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಸೆರೆ ಹಿಡಿತಾ ಇದ್ರು. ಈ ವೇಳೆ ರಥದ ಸುತ್ತ ಪಲ್ಲಕ್ಕಿ ಪ್ರದಕ್ಷಿಣೆ ಹಾಕುವಾಗ ವಾದ್ಯ ಮೇಳಗಳ ಸದ್ದು ಜೋರಾಗಿತ್ತು. ದೇವಿಯ ಉತ್ಸವ ಮೂರ್ತಿಯನ್ನ ಹೊತ್ತು ಅರ್ಚಕರು ರಥವನ್ನ ಏರಿದ್ರು. ಇನ್ನೊಂದೆಡೆ ತಂದೆಯೊಬ್ಬ ಮಗನನ್ನ ಹೆಗಲ ಮೇಲೆ ಹೊತ್ತು ಜಾತ್ರೆಯನ್ನ ತೋರಿಸುವ ದೃಶ್ಯ ಹಳೆಯ ಕಾಲದ ಜಾತ್ರೆಯನ್ನ ಮತ್ತೆ ನೆನಪು ಮಾಡಿತು. ಭದ್ರತಾ ಸಿಬ್ಬಂದಿಗಳಿಗೆ ಅರ್ಚಕರು ರಥದ ಹತ್ತಿರ ಪ್ರಸಾದ ನೀಡಿದ್ರು. ಮಾಜಿ ಶಾಸಕ ಬಿಬಿ ಚಿಮ್ಮನಕಟ್ಟಿ ಭೇಟಿ ನೀಡಿದ್ರು. ರಥೋತ್ಸವ ಆರಂಭವಾಗ್ತಿದ್ದಂತೆ ಉತ್ತತ್ತಿ ಎಸೆಯುವ ದೃಶ್ಯಗಳು ಕಂಡುಬಂತು. ಸಾವಿರಾರು ಜನರಿಂದ ರಥವನ್ನ ಎಳೆಯುವ ದೃಶ್ಯ ಮನೋಹರವಾಗಿತ್ತು.
ಶ್ರೀ ಬನಶಂಕರಿ ಮಾತೆಯ ದೇವಸ್ಥಾನದ ಜಾತ್ರಾ ಮಹೋತ್ಸವ. ಈ ಜಾತ್ರೆಯಲ್ಲಿ ಸುಮಾರು ಇಲ್ಲಿ ಸುತ್ತಾರದ 10 ಹಲವಾರು ಗ್ರಾಮಗಳಿಂದ ಎಲ್ಲ ರೈತ ಬಾಂಧವರು ಆಗಮಿಸ್ತಾರೆ. ಇಲ್ಲಿ ಇದು ರೈತರ ಜಾತ್ರೆ ಅಂತಲೇ ಕರಿತಾ ಇದ್ದೀವಿ. ಪ್ರತಿ ಸುಗ್ಗಿಯನ್ನು ಮುಗಿಸಿ ಇಲ್ಲಿ ಎಲ್ಲ ರೈತರು ಮತ್ತು ಎಲ್ಲ ಜನಾಂಗದ ಸಮುದಾಯದ ಎಲ್ಲ ಜನರು ಬಂದು ಇಲ್ಲಿ ತಮ್ಮ ಬೇಕಾದ ಸಾಮಗ್ರಿಗಳನ್ನು ಖರೀದಿಸುತ್ತಾರೆ, ತಮಗೆ ಬೇಕಾದ ಮನರಂಜನೆಯನ್ನು ಮಾಡುತ್ತಾರೆ, ತಮಗೆ ಬೇಕಾದಂಥ ಎಲ್ಲ ಸವಲತ್ತುಗಳು ಇಲ್ಲಿ ಅವರಿಗೆ ಸಿಗ್ತಾ ಇದ್ದವು. ಈ ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ಎಲ್ಲ ಜನರಿಗೂ ಇಲ್ಲಿ ತಮ್ಮ ಕಸಬಿಗೆ ಸಂಬಂಧಪಟ್ಟಂತೆ, ತಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಾಮಗ್ರಿಗಳು ಇಲ್ಲಿ ಒದಗುತ್ತವು. ಅದ್ರ ಜೊತೆಗೆ ಅವರು ವರ್ಷವಿಡೀ ದುಡಿದಂಥ ಶ್ರಮದ ಪ್ರತಿಫಲವಾಗಿ ಇಲ್ಲಿ ಮನರಂಜನೆಯೂ ಸಹ ಅವರು ತೆಗೆದುಕೊಳ್ಳಲು ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇಲ್ಲಿ ಸುಮಾರು 10, 15, 16 ನಾಟಕ ಕಂಪನಿಗಳು ಇಲ್ಲಿರ್ತಾವು.
ಮಹಾರಥೋತ್ಸವಕ್ಕೆ ಲಕ್ಷಾಂತರ ಜನ ಸಾಕ್ಷಿಯಾದ್ರು. ಎಲ್ಲೆಲ್ಲೂ ದೇವಿಯ ನಾಮ ಸ್ಮರಣೆ ಕೇಳಿ ಬಂತು.
ಕಾಪಾಡು ಬನಶಂಕರಿ, ಓ ಅಂಬಾ ಭುವನೇಶ್ವರಿ. ಕಾಪಾಡು ಬನಶಂಕರಿ, ಓ ಅಂಬಾ ಭುವನೇಶ್ವರಿ.
2 ತಿಂಗಳ ಕಾಲ ನಡೆಯುವ ಅದ್ಧೂರಿ ಜಾತ್ರೆ. ರಾತ್ರಿ ಹೊತ್ತಲ್ಲಿ ಜಾತ್ರೆ ನೋಡೋದೇ ಬಲು ಸುಂದರ. ಜಾತ್ರೆ ಅಂದ್ರೆ ರಾತ್ರಿ ಹೊತ್ತಿನಲ್ಲೇ ನೋಡ್ಬೇಕು ಅಂತ ಮಾತಿದೆ. BanashankariJatre ಅದಕ್ಕೆ ಬೆಸ್ಟ್ ಉದಾಹರಣೆ. ಇಡೀ ರಾತ್ರಿ ಜನತೆ ಜಾತ್ರೆಯಲ್ಲಿ ಸುತ್ತಾಡ್ತಾರೆ, ನಾಟಕಗಳನ್ನ ನೋಡ್ತಾರೆ, ಇಷ್ಟವಾದ ವಸ್ತುಗಳನ್ನ ಖರೀದಿ ಮಾಡ್ತಾರೆ. ಮನೋರಂಜನಾ ಆಟಿಕೆ ಸಾಮಾನುಗಳಲ್ಲಿ ಕುಳಿತು ಫುಲ್ ಎಂಜಾಯ್ ಮಾಡೋದು ಕೂಡ ಇಲ್ಲಿ ಕಂಡಿತು. ಬಣ್ಣ ಬಣ್ಣದ ಲೈಟಿಂಗ್ಸ್ಗಳು ಎಲ್ಲೆಲ್ಲೂ ಕಾಣ್ತಾ ಇತ್ತು. ಬೃಹತ್ ಆಟಿಕೆ ಸಾಮಾನುಗಳಿಗೂ ಕೂಡ ಲೈಟಿಂಗ್ಸ್ ಅಳವಡಿಸಲಾಗಿತ್ತು. ಬರೋಬ್ಬರಿ 2 ತಿಂಗಳ ಕಾಲ ಇದೇ ರೀತಿ ಕಂಡುಬರುತ್ತೆ. ರಾತ್ರಿಯಾದ್ರೂ ಕೂಡ ದೇವಸ್ಥಾನಕ್ಕೆ ಬರುವ ಜನರು ಕಮ್ಮಿ ಆಗಿರಲಿಲ್ಲ. ರಾತ್ರಿಯೂ ದರ್ಶನದ ವ್ಯವಸ್ಥೆ ಇತ್ತು.
ಇದೆಲ್ಲವೂ ಕೂಡ ಲೋಕ ಕಲ್ಯಾಣಾರ್ಥವಾಗಿ ನಡೀತಾ ಇರುತ್ತೆ. ಭಕ್ತಾದಿಗಳು ಇಲ್ಲಿ ಬಂದು ತಾಯಿ ಹತ್ರ ಏನು ಪ್ರಾರ್ಥನೆ ಮಾಡ್ತಾರೋ ಆ ತಾಯಿ ಆ ಪ್ರಾರ್ಥನೆಯನ್ನು ಈಡೇರಿಸಲಿ ಅಂಥೇಳಿ ಆ ತಾಯಿ ಹತ್ರ ನಾವು ಭಕ್ತರ ಪರವಾಗಿ, ಎಲ್ಲ ಭಕ್ತರ ಪರವಾಗಿ ನಾವು ಅರ್ಚಕರು ತಾಯಿ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಈ ಹವನವನ್ನು ಮಾಡಿ ಆ ಭಕ್ತಾದಿಗಳ ಮನಕಾಮನೆಗಳು ಏನಿರುತ್ತೋ ಅದೆಲ್ಲ ಪರಿಪೂರ್ಣ ಆಗಲಿ ಹಾಗೂ ಲೋಕ ಕಲ್ಯಾಣಾರ್ಥವಾಗಲಿ, ಲೋಕದಲ್ಲಿ ಎಲ್ಲ ಸಮೃದ್ಧಿ ಆಗಬೇಕು, ಎಲ್ಲ ದುರ್ಭಿಕ್ಷೆ ಎಲ್ಲ ನಿವಾರಣೆ ಆಗಬೇಕು, ಎಲ್ಲರಿಗೂ ಲೋಕ ಕಲ್ಯಾಣವಾಗಿ ಎಲ್ಲರಿಗೂ ಕಲ್ಯಾಣವನ್ನುಂಟು ಮಾಡಲಿ ಅಂಥೇಳಿ ಆ ತಾಯಿ ಹತ್ರ ಮಾಡಿಕೊಂಡು ಇದೆಲ್ಲ ಕಾರ್ಯಕ್ರಮಗಳು 9 ದಿವಸ ಸತತವಾಗಿ ನಾವು ನಡ್ಕೊಂಡು ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇದ್ದೀವಿ.
ದೇವಿಗೆ 108 ತರಹದ ತರಕಾರಿಗಳಿಂದ ಅಲಂಕಾರ ಮಾಡಲಾಗಿತ್ತು. ದೇವಿಯನ್ನ ಕಾಣಲು ಭಕ್ತರು ರಾತ್ರಿ ಹೊತ್ತು ಕೂಡ ಬಂದಿದ್ರು. ವಿವಿಧ ಪೂಜೆಗಳನ್ನ ಪ್ರಧಾನ ಅರ್ಚಕರು ನಡೆಸಿದ್ರು. ಜಾತ್ರೆಯ ತುಂಬಾ ಅರಿಶಿನ, ಕುಂಕುಮ, ತರಕಾರಿ, ಹಣ್ಣು ಹಂಪಲು, ಹೂಗಳ ಮಾರಾಟ ಜೋರಾಗಿತ್ತು. ಪ್ರತಿ ವರ್ಷ ತರಕಾರಿ ಸೇವೆ ಮಾಡುವ ಭಕ್ತರೊಬ್ಬರು ಮಾತನಾಡಿದ್ರು.
ತಾಯಿಗೆ ಇದು ಕೊಟ್ಟಾಗಿಂದ ಬಹಳ ಉನ್ನತವಾದ ಇದು ಸಿಕ್ಕಿದೆ ನಮಗೆ. ಮತ್ತು ನಮ್ಮ ತಂದೆ ಇದರಿಂದ ಎಲ್ಲ ಸಾರ್ವಜನಿಕರ ಇದು ಮತ್ತು ಭಕ್ತ ಮಂಡಳಿ, ಬನಶಂಕರಿ ಭಕ್ತ ಮಂಡಳಿಯಿಂದ ಬಹಳ ನಮಗೆ ಅನುಕೂಲ ಆಗಿದೆ. ತಾಯಿಯಿಂದ ಆ ಸಿಕ್ಕಿರೋ ಭಾಗ್ಯನೇ ನಮಗೆ ದೊಡ್ಡದು. ಏನೋ ತಾಯಿಗೂ ಆಶೀರ್ವಾದದಿಂದ ನಮಗೆ ಸಿಕ್ಕಿದ್ದೆಲ್ಲ ತೊಗೊಂಬಂದು ಇಲ್ಲಿ ತಾಯಿ ಸೇವೆ ಮಾಡ್ಕೊಂಡು ಹೋಗ್ತಾಯಿದ್ದೀರಿ. ಅದು ಹೇಳೋಕ್ಕೆ ಸಾಧ್ಯವಿಲ್ಲ. ತಾಯಿ ಅನುಕೂಲ ಮತ್ತು ಎಲ್ಲರ ಭಕ್ತಾದಿಗಳಿಗೂ ಒಳ್ಳೆಯ ಅನುಕೂಲ ಸಿಗ್ತದೆ ಅಂತ ನನ್ನ ಭಾವನೆ. ಹೌದು, ನಮ್ಮ ತಂದೆ ಫಸ್ಟ್ ಸ್ಟಾರ್ಟ್ ಮಾಡಿದೆ ನಮ್ಮ ತಂದೆ ಮತ್ತು ರಮೇಶ್ ಪೂಜಾರಿಗಳು ಅಂದ್ಬಿಟ್ಟು ಮತ್ತು ಅವರ ಇದರಿಂದ ಈ ಸೇವೆ ನಡೀತಾ ಇದೆ.
ಒಟ್ನಲ್ಲಿ ಐತಿಹಾಸಿಕ ಜಾತ್ರೆ ಈ ವರ್ಷವೂ ಮತ್ತಷ್ಟು ರಂಗೇರಿದೆ. ರಾಜ್ಯ ಹೊರ ರಾಜ್ಯದಿಂದಲೂ ಭಕ್ತಾದಿಗಳು ಆಗಮಿಸಿದ್ದಾರೆ. ಈ ಜಾತ್ರೆ ಭಕ್ತಿ, ಮನರಂಜನೆ, ವ್ಯಾಪಾರ ಎಲ್ಲದಕ್ಕೂ ಫೇಮಸ್. ಒಮ್ಮೆಯಾದರೂ ಭೇಟಿ ನೀಡಿ ಜಾತ್ರೆ ಸೊಬಗು ಕಣ್ತುಂಬಿಕೊಳ್ಳಿ. Run TV news, Badami.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.